ಸ್ನೇಹಿತರೆ, ಒಂದು ನಾಲ್ಕೈದು ದಿನ ಆಯಿತು ತಮಿಳುನಾಡಿನಲ್ಲಿ ವಿಜಯ್ ಥಳಪತಿ, actor Suriya, B J P leader K Annamalai, M N M party leader Kamal Haasan, ಹಾಗೆ ತಮಿಳುನಾಡಿನ ಸ್ಪೋರ್ಟ್ಸ್ ಮಿನಿಸ್ಟರ್ ಆದ Udhayanidhi Stalin, opposition party leader Edappadi Palaniswami, ಹೀಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಂದ ಹಿಡ್ಕೊಂಡು ರಾಜಕಾರಣಿಗಳವರೆಗೂ ತಮಿಳುನಾಡಿನ ಒಂದೇ ಊರಿಗೆ ಭೇಟಿ ಕೊಡ್ತಿದ್ದಾರೆ. ಅದೇ ಕಳ್ಳಕುರುಚಿ. ಹಾಗಾದ್ರೆ ಏನ್ ನಡೀತು ಇಲ್ಲಿ? ಅದರ ಬಗ್ಗೆ ಇಡೀ ದೇಶವೇ ಮಾತನಾಡ್ತಾ ಇದೆ. ತಮಿಳುನಾಡಿನ ಕಳ್ಳಕುರುಚಿ ಅನ್ನುವ ಈ ಜಿಲ್ಲೆಯಲ್ಲಿ ಜೂನ್ ಹದಿನೆಂಟಕ್ಕೆ ನಡೆದ ಒಂದು ಅವಘಡದಿಂದ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತಾರು ಜನ ಸಾವಿಗೀಡಾಗಿದ್ದಾರೆ. ಹಾಗಾದ್ರೆ ಏನ್ ನಡೀತು ಅಲ್ಲಿ? ಯಾವ ಕಾರಣಕ್ಕಾಗಿ ಅಷ್ಟೊಂದು ಜನ ಪ್ರಾಣ ಕಳ್ಕೊಂಡ್ರು? ಬನ್ನಿ ತಿಳಿಯೋಣ. ತಮಿಳುನಾಡಿನ ಕಳ್ಳಕುರುಚಿ ಜಿಲ್ಲೆಯ ಕರುಣಾಪುರಂ ಅನ್ನೋ ಒಂದು ಹಳ್ಳಿಯಲ್ಲಿ ಪೇಂಟರ್ ಕೆಲಸ ಮಾಡ್ತಿದ್ದ ಸುರೇಶ್ ಅನ್ನೋ ಒಬ್ಬ ವ್ಯಕ್ತಿಗೆ ಅಚಾನಕ್ ಆಗಿ ಕಣ್ಣಿನ ದೃಷ್ಟಿ ಕಳ್ಕೊಳ್ಳೋದು, ಹೊಟ್ಟೆ ನೋವು, ಹಾಗೆ ವಾಮಿಟಿಂಗ್ ತೊಂದರೆಗಳು ಕಾಣಿಸ್ಕೊಳ್ತವೆ. ಹಾಗಾಗಿ ಅವನನ್ನ ಇಮಿಡಿಯೇಟ್ಲಿ ಕಳ್ಳಕುರುಚಿ ಗೌರ್ಮೆಂಟ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗುತ್ತೆ. ಅವನನ್ನ ಅಡ್ಮಿಟ್ ಮಾಡಿದ ಕೆಲವು ಗಂಟೆಗಳ ನಂತರ ಅವನ ಹೆಂಡತಿಯಲ್ಲೂ ಸೇಮ್ ತೊಂದರೆಗಳು ಕಾಣಿಸ್ಕೊಳ್ತವೆ. ಹಾಗಾಗಿ ಅವಳನ್ನು ಅದೇ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗುತ್ತೆ. ಆದರೆ ದುರಾದೃಷ್ಟವಶಾತ್ ಅವರಿಬ್ಬರು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ತಾರೆ. ಅವರಿಬ್ಬರ ಸಾವಿಗೆ ಕಾರಣವಾಗಿದ್ದದ್ದು ಕಳ್ಳಬಟ್ಟಿ ಸರಾಯಿ. ಇದರ ಹಿಂದಿನ ದಿನ ಸುರೇಶ ಅಲ್ಲಿ ಯಾರೋ ತೀರ್ಕೊಂಡಿದ್ರು ಅಂತ ಅವರ ಶವ ಸಂಸ್ಕಾರಕ್ಕೆ ಹೋಗಿದ್ದ. ಅಲ್ಲಿಂದ ಬರ್ತಿರ್ಬೇಕಾದ್ರೆ ಅವನಿಗೆ ಅಲ್ಲಿ ಕಳ್ಳಬಟ್ಟಿ ಸರಾಯಿ ಸಿಗುತ್ತೆ. ಅವನು ಅಲ್ಲೇ ಬೇಕಾದಷ್ಟು ಕುಡಿದು ಉಳಿದದ್ದನ್ನ ಸೆವೆನ್ ಅಪ್ ಬಾಟ್ಲಿಯಲ್ಲಿ ಮನೆಗೆ ತರ್ತಾನೆ. ಪಾಪ ಅವನ ಹೆಂಡತಿ ಅದನ್ನ ಸೆವೆನ್ ಅಪ್ ಅನ್ಕೊಂಡು ಅವಳು ಸಹ ಕುಡಿದ. ಯಾವ ವ್ಯಕ್ತಿಯ ಶವ ಸಂಸ್ಕಾರಕ್ಕೆ ಸುರೇಶ ಹೋಗಿದ್ನು, ಅಲ್ಲಿಂದ ಬರ್ಬೇಕಾದ್ರೆ ಅವನು ಕಳ್ಳಬಟ್ಟಿ ಸರಾಯಿ ಕುಡಿದಿದ್ನು, ಆ ವ್ಯಕ್ತಿಯು ಸಹ ಕಳ್ಳಬಟ್ಟಿ ಸರಾಯಿ ಕುಡದೆ ಸಾವನ್ನಪ್ಪಿದ್ದಂತೆ. ಅದಕ್ಕೆ ಕಾರಣ ಅವರು ಕುಡಿದಂತ ಕಳ್ಳಬಟ್ಟಿ ಸರಾಯಲ್ಲಿ ಮೆಥನಾಲ್ನ ಪ್ರಮಾಣ ಯಥೇಚ್ಛವಾಗಿತ್ತು. ಈ ಮೆಥನಾಲ್ ಎಷ್ಟೊಂದು ಪಾಯ್ಸನಸ್ ಆಗಿರುತ್ತೆ ಅಂದ್ರೆ, ಮನುಷ್ಯ ಟೆನ್ ಎಮ್ ಎಲ್ ಆಫ್ ಮೆಥನಾಲ್ನ ಕನ್ಸ್ಯೂಮ್ ಮಾಡಿದ್ರೆ ಅವನ ಕಣ್ಣು ಪರ್ಮನೆಂಟ್ಲಿ ಹೋಗುತ್ತೆ. ಅದೇ ಥರ್ಟಿ ಎಮ್ ಎಲ್ ಆಫ್ ಮೆಥನಾಲ್ನ ಕನ್ಸ್ಯೂಮ್ ಮಾಡಿದ್ರೆ ಡೆತ್ ಆಗೋದಂತೂ ಗ್ಯಾರಂಟಿ. ನೋಡಿ, ಎಲ್ಲ ಆಲ್ಕೋಹಾಲ್ನ ಬೇವರೇಜಸ್ಗಳಲ್ಲೂ ಮೆಥನಾಲ್ ಇರುತ್ತೆ, ಆದ್ರೆ ಅದರ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ. ಈ ಕಡಿಮೆ ಬೆಲೆಯ ಕಳ್ಳಬಟ್ಟಿ ಸರಾಯನ್ನ ತಯಾರು ಮಾಡುವವರು ಅದನ್ನ ಕಂಪೆನ್ಸೇಟ್ ಮಾಡುವ ಕಾರಣಕ್ಕೆ ಕೈಗಾರಿಕೆಗೆ ಉಪಯೋಗಿಸುವ ಮೆಥನಾಲು, ಬ್ಯಾಟರಿ ವೇಸ್ಟ್ಗಳು, ಸಾವಯವ ತ್ಯಾಜ್ಯಗಳು, ಹಾಗೆ ಹಾಳಾದ ಹಣ್ಣು ಹಂಪಲುಗಳನ್ನ ಸೇರಿಸಿ ಕುದಿಸ್ತಾರೆ. ಆಗ ಆಲ್ಕೋಹಾಲ್ ಇದ್ದಿದ್ದು ಪಾಯ್ಸನ್ ಆಗಿ ಕನ್ವರ್ಟ್ ಆಗುತ್ತೆ. ನೋಡಿ, ಇದು ಒಬ್ಬಿಬ್ಬರ ಕತೆ ಅಲ್ಲ. ಹೀಗೆ ಅವತ್ತು ಕಳ್ಳಬಟ್ಟಿ ಸರಾಯಿಯನ್ನ ಸೇವನೆ ಮಾಡಿ ಕಳ್ಳಕುರುಚಿಯ ಸುತ್ತಮುತ್ತಲಿನ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆದವರ ಸಂಖ್ಯೆ ಇನ್ನೂರ ಇಪ್ಪತ್ತು. ಅದರಲ್ಲಿ ಐವತ್ತಾರು ಜನ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಆರು ಜನ ಮಹಿಳೆಯರು ಮತ್ತೆ ಒಬ್ಬರು ಟ್ರಾನ್ಸ್ ಜೆಂಡರ್ ಕೂಡ ಇದ್ದಾರೆ. ನೋಡಿ, ತಮಿಳುನಾಡಿನಲ್ಲಿ ಕಳ್ಳಬಟ್ಟಿ ಸರಾಯಿಯನ್ನ ಸೇವನೆ ಮಾಡಿ ಸಾವುಗಳಾಗಿದ್ದು ಇದೇ ಮೊದಲೇನಲ್ಲ. ಒಂದು ವರ್ಷದ ಹಿಂದೆ ತಮಿಳುನಾಡಿನ ಒಂದು ಜಿಲ್ಲೆಯಲ್ಲಿ ವಿಷಪೂರಿತ ಕಳ್ಳಬಟ್ಟಿ ಸರಾಯಿಯನ್ನ ಸೇವನೆ ಮಾಡಿ ಇಪ್ಪತ್ತೆರಡು ಜನ ಸಾವಿಗೀಡಾಗಿದ್ರು. ಆದ್ರೆ ಅಲ್ಲಿದ್ದ ಡಿ ಸಿ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದೇನು ಗೊತ್ತಾ? ಅವರು ಸಾವಿಗೀಡಾಗಿದ್ದು ಕಳ್ಳಬಟ್ಟಿ ಸರಾಯಿಯಿಂದ ಅಲ್ಲ, ಬೇರೆ ಯಾವುದೋ ಕಾರಣದಿಂದಾಗಿ. ಜನರಿಗೆ ಇನ್ನೇನ್ ಬೇಕು ಹೇಳಿ? ಡಿ ಸಿ ಅವರು ಹೇಳಿದ ಈ ಮಾತು ಅವರಿಗೆ ಒಂದ್ ರೀತಿ ಎನ್ಕರೇಜ್ ಮಾಡೋದ್ ಹಾಗಾಗತ್ತೆ. ಹಾಗಾಗಿ ಅದರಿಂದ ಯಾವುದೇ ಅಪಾಯ ಇಲ್ಲ ಅನ್ಕೊಂಡು ಜನ ಚೀಪ್ ರೇಟ್ ಅಲ್ಲಿ ಸಿಗೋ ಕಳ್ಳಬಟ್ಟಿ ಸರಾಯನ್ನ ಬೇಕಾಬಿಟ್ಟಿ ಕುಡಿಯೋಕ್ ಶುರು ಮಾಡ್ತಾರೆ. ಈಗ ಸದ್ಯ ಈ ದಂಧೆಯನ್ನ ನಡೆಸ್ತಿದ್ದ ಏಳು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗೆ ಇನ್ನೂರ ಐವತ್ತು ಲೀಟರ್ಸ್ ಆಫ್ ಇಲ್ಲಿಸಿಟ್ ಲಿಕ್ಕರ್ ಅನ್ನ ಸೀಸ್ ಮಾಡಲಾಗಿದೆ. ಈ ಅಷ್ಟು ಜನರ ಸಾವಿಗೆ ಕಾರಣವಾಗಿದ್ದ ವಿಷಪೂರಿತ ಕಳ್ಳಬಟ್ಟಿ ಸರಾಯಿನ ಸಪ್ಲೈನ ಹಿಂದೆ ಇದ್ದಿದ್ದ ಕೈ ಗೋವಿಂದರಾಜು ಅಲಿಯಾಸ್ ಕಣ್ಣುಕುಟ್ಟಿ ಅಂಡ್ ಫ್ಯಾಮಿಲಿ. ಈ ಕಣ್ಣುಕುಟ್ಟಿ ಕಳುವರಾಯನ ಹಿಲ್ಸ್ ಅಲ್ಲಿ ರೆಡಿ ಆಗ್ತಿದ್ದ ಕಳ್ಳಭಟ್ಟಿ ಸರಾಯನ್ನ ತಂದು Kallakurichi ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಿದ್ದನು. ದುರಾದೃಷ್ಟಕರವಾದ ಸಂಗತಿ ಏನಂದ್ರೆ, ಇವನು ಮಾಡ್ತಿರೋ ಈ ಇಲ್ಲಿಗಲ್ ಕೆಲಸ ಪಿ ಸಿ ಇಂದ ಹಿಡ್ಕೊಂಡು ಡಿ ಸಿ ವರೆಗೂ ಗೊತ್ತಿದೆ. ಆದ್ರೆ ಅವ್ರು ಯಾರು ಅದನ್ನ ತಡೆಯೋ ಸಾಹಸ ಮಾಡಿಲ್ಲ. ಯಾಕಂದ್ರೆ ಅವ್ರಿಗೆ ಕಣ್ಣು ಕುಟ್ಟಿಂದ ವಾರ ವಾರಕ್ಕೆ ಹಪ್ತಾ ಬಂದು ಮುಟ್ಟಿದ್ರೆ ಆಯ್ತಲ್ಲ. ಅವ್ನು ಮಾಡೋ ಕೆಲಸ ಲೀಗಲ್ ಇರ್ಲಿ ಇಲ್ಲಿಗಲ್ ಇರ್ಲಿ, ಯಾರಾದ್ರೂ ಸಾಯ್ಲಿ ಬಿಡ್ಲಿ, ಅವ್ರಗಳ ಹೊಟ್ಟೆ ತುಂಬಿದ್ರೆ ಸಾಕು. ಅಲ್ಲಿನ ಜನ ಕೂಡ ಅವನ ಬಗ್ಗೆ ಕಂಪ್ಲೇಂಟ್ ಮಾಡ್ತಿರ್ಲಿಲ್ವಂತೆ. ಅಕಸ್ಮಾತ್ ಯಾರಾದ್ರೂ ಅವನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ ಟ್ರೂ ಕಾಲರ್ ಅಲ್ಲಿ ಅವ್ರ ಹೆಸರನ್ನ ಕಂಡು ಹಿಡಿದು ಅವರಿಗೆ ಜೀವ ಬೆದರಿಕೆ ಕೊಡ್ತಿದ್ದಂತೆ ಕಣ್ಣು ಕುಟ್ಟಿ. ಲೋಕಲಿ ಈ ಕಣ್ಣು ಕುಟ್ಟಿ ಇನ್ಫ್ಲೂಯೆನ್ಸ್ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ, ಒಂದ್ಸಲ ಈ ಕಣ್ಣು ಕುಟ್ಟಿ ಇರುವ ಮನೆಯ ಜಾಗದಿಂದ ರಸ್ತೆ ನಿರ್ಮಾಣ ಕಾರ್ಯ ನಡೀತಾ ಇತ್ತು. ಹಾಗಾಗಿ ಅವನ ಮನೆಯನ್ನ ತೆರವುಗೊಳಿಸಬೇಕಾಗಿ ಬಂದಿತ್ತು. ಆದ್ರೆ ಈ ಕಣ್ಣು ಕುಟ್ಟಿ ಅದಕ್ಕೆ ಅವನ ಜಾಗವನ್ನ ಬಿಟ್ಟು ಕೊಟ್ಟಿರ್ಲಿಲ್ಲ. ಹಾಗಾಗಿ ಇವನ ಇನ್ಫ್ಲೂಯೆನ್ಸ್ ನಿಂದ ಅಲ್ಲಿದ್ದ ಗೌರ್ಮೆಂಟ್ ಆಫೀಷಿಯಲ್ಗಳು ಉದ್ದೇಶಪೂರ್ವಕವಾಗಿ ರಸ್ತೆಯ ಮಾರ್ಗವನ್ನೇ ಬದಲಾಯಿಸಿದರೆ ಹೊರತು ಕಣ್ಣು ಕುಟ್ಟಿಯ ಮನೆಯನ್ನ ತೆರವುಗೊಳಿಸಿರ್ಲಿಲ್ಲ. ಇದರಿಂದಲೇ ಗೊತ್ತಾಗುತ್ತೆ ಸರ್ಕಾರ ಬಡವ್ರ ಜೊತೆ ಹೇಗೆ ನಡ್ಸ್ಕೊಳ್ಳುತ್ತೆ, ಇನ್ನು ಶ್ರೀಮಂತರ ಜೊತೆ ಹೇಗೆ ನಡ್ಸ್ಕೊಳ್ಳುತ್ತೆ ಅಂತ. ಜನ ಅತಿ ಹೆಚ್ಚು ಈ ಕಣ್ಣು ಕುಟ್ಟಿಯಿಂದಲೇ ಸರಾಯನ್ನ ಖರೀದಿ ಮಾಡೋ ಕಾರಣ ಏನು ಅಂದ್ರೆ cheap rate and twenty four into seven availability. ಈ ಇನ್ಸಿಡೆಂಟ್ ನಡೆದಿರೋ ಕರುಣಾಪುರಂ ಅನ್ನೋ ಹಳ್ಳಿಯಲ್ಲಿ ಮೆಜಾರಿಟಿ ಜನ ದಿನಗೂಲಿ ಕಾರ್ಮಿಕರಿದ್ದಾರೆ. ಅವ್ರಿಗೆ ಟ್ಯಾಸ್ಮ್ಯಾಕ್ ಅಂದ್ರೆ ತಮಿಳುನಾಡು ಸ್ಟೇಟ್ ಮಾರ್ಕೆಟಿಂಗ್ ಕಾರ್ಪೊರೇಷನ್ ಇಂದ ಆಥರೈಸ್ಡ್ ಆದ ಲಿಕ್ಕರ್ ಶಾಪ್ಗಳಲ್ಲಿ ಸಿಗೋ ದುಬಾರಿ ಎಣ್ಣೆಯನ್ನ ಅಫೋರ್ಡ್ ಮಾಡೋದು ಅಸಾಧ್ಯ. ಹಾಗಾಗಿ ಅವರು ಕಣ್ಣು ಕುಟ್ಟಿ ಹತ್ರ ಸಿಗೋ ಕಳ್ಳಭಟ್ಟಿ ಸರಾಯ ಮೊರೆ ಹೋಗ್ತಾರೆ. ಅಂಡ್ ಲೋಕಲಿ ಬಿಸ್ನೆಸ್ ಅಲ್ಲಿ ಯಾವ ಲೆವೆಲ್ಗೆ ಬೆಳ್ಕೊಂಡಿದೆ ಅಂದ್ರೆ, ಒಂದು ಕಾಲ್ ಮಾಡಿದ್ರೆ ಸಾಕು, ಸರಾಯಿಯನ್ನ ಅವರು ಮನೆಗೆ ತಂದು ತಲುಪಿಸ್ತಾರಂತೆ. ಈ ದಂಧೆಯಲ್ಲಿ ಡಿ ಸಿ ಹಾಗೆ ಎಸ್ ಪಿ ಸಹ ಇನ್ವಾಲ್ವ್ ಆಗಿದ್ರಿಂದ ಡಿ ಸಿಯನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ, ಹಾಗೆ ಎಸ್ ಪಿ ಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಈಗ ಸದ್ಯ chief minister M K Stalin ಅವರು ನಿವೃತ್ತ ಹೈಕೋರ್ಟ್ ಜಡ್ಜ್ ಆದ ಬಿ ಗೋಕುಲ್ದಾಸ್ ಅವರ ನೇತೃತ್ವದಲ್ಲಿ ಒನ್ ಮ್ಯಾನ್ ಕಮಿಷನ್ ಅನ್ನೋ ಒಂದು ಕಮಿಟಿಯನ್ನ ರಚಿಸಿ ಈ ಟ್ರಾಜಿಡಿಯ ಬಗ್ಗೆ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡಿದ್ದಾರೆ. ಈ ಟ್ರಾಜಿಡಿಯಿಂದ ಸುಮಾರು ಜೀವಗಳು ತಮ್ಮ ಒಡ ಹುಟ್ಟಿದವರನ್ನ ಕಳ್ಕೊಂಡು ಅನಾಥವಾಗಿವೆ. ಒಂದೇ ಮನೆಯ ಮೂವರು ಮಕ್ಕಳು ತಮ್ಮ ತಂದೆ ಹಾಗೂ ತಾಯಿಯನ್ನು ಸಹ ಕಳ್ಕೊಂಡಿವೆ. ಹಾಗೆ ಇನ್ನೊಂದು ಮನೆಯಲ್ಲಿ ಮಹಿಳೆಯೊಬ್ಬಳು ತನ್ನ ಗಂಡನನ್ನ ಕಳ್ಕೊಂಡು ಹಿಂದೆ ಮುಂದೆ ಯಾರೂ ಇಲ್ಲದೆ ಅನಾಥವಾಗಿದ್ದಾಳೆ. ಹೀಗೆ ಸುಮಾರು ರೋದನೆಯ ಕಥೆಗಳು ಈ ಹಳ್ಳಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಕೇಳಕ್ಕೆ ಸಿಗ್ತವೆ. ಹಾಗಾಗಿ ಇದರಿಂದ ಸಾವಿಗೀಡಾದವರ ಮನೆಯವರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಧನ, ಹಾಗೆ ತಂದೆ ತಾಯಿಯನ್ನ ಕಳ್ಕೊಂಡು ಅನಾಥವಾದ ಮಕ್ಕಳ ಶಿಕ್ಷಣವನ್ನ ನೋಡಿಕೊಳ್ಳುವುದಾಗಿ, ಮತ್ತೆ ಈಗ ಸದ್ಯ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡೆದುಕೊಳ್ಳುತ್ತಿರುವ ಪ್ರತಿ ವ್ಯಕ್ತಿಗೆ ಐವತ್ತು ಸಾವಿರ ರೂಪಾಯಿಯನ್ನ ನೀಡುವುದಾಗಿ ಸಿಎಂ ಎಂ ಕೆ ಸ್ಟಾಲಿನ್ ಹೇಳಿಕೆ ನೀಡಿದ್ದಾರೆ. ನೋಡಿ, ಭಾರತದಲ್ಲಿ ಈ ರೀತಿ ಹೂಚಿ ಟ್ರಾಜಿಡಿಗಳಿಂದ ಸಾವುಗಳಾಗಿದ್ದು ಇದೇ ಮೊದಲೇನಲ್ಲ. ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಇದೇ ತಮಿಳುನಾಡಿನ ವಿಲ್ಲುಪುರಂ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ಜನ ಸಾವಿಗೀಡಾಗಿದ್ರು. ಆದ್ರೆ ಸರ್ಕಾರ ಮಾತ್ರ ಇದರಿಂದ ಏನೂ ಪಾಠ ಕಲ್ತಿರ್ಲಿಲ್ಲ. ಬದಲಿಗೆ ಈಗಾಗಿರೋ ಟ್ರಾಜಿಡಿಗೆ ಬಿಜೆಪಿಯ ಲೀಡರ್ ಕೆ ಅಣ್ಣಾಮಲೈಯವರು ಮಾಡಿರುವ ಪಿತೂರಿ ಅಂತ ಹೆಸರಿಟ್ಟಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬಿಹಾರ್ನಲ್ಲಿ ಇದರಿಂದ ಇಪ್ಪತ್ತಾರು ಜನ ಜೀವ ಕಳ್ಕೊಂಡಿದ್ರು. ಹೀಗೆ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಪ್ರತಿ ವರ್ಷ ಟ್ರಾಜಿಡೀಸ್ಗಳು ನಡೀತಾನೆ ಇದ್ದಾವೆ, ಜನ ಪ್ರಾಣ ಕಳ್ಕೊಂತಾನೆ ಇದ್ದಾರೆ. ಆದ್ರೆ ರಾಜಕಾರಣಿಗಳಿಗೆ ಮಾತ್ರ ಇವ್ಯಾವುದರ ಪರಿವೇ ಇಲ್ಲ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬಿಹಾರ್ನ ಸಾರನ್ ಅನ್ನುವ ಜಿಲ್ಲೆಯಲ್ಲಿ ಐವತ್ತೆರಡು ಜನ ಇದರಿಂದ ಸಾವಿಗೀಡಾಗಿದ್ರು. ಆಗ ಸಿಎಂ ಆಗಿದ್ದ ನಿತೀಶ್ ಕುಮಾರ್ ಅವರು ಹೇಳಿದ್ದೇನು ಗೊತ್ತಾ?
ಬಿಹಾರ್ನಲ್ಲಿ ಆಲ್ಕೋಹಾಲ್ ಬ್ಯಾನ್ ಇದೆ. ಯಾರು ಆಲ್ಕೋಹಾಲ್ ಅನ್ನ ಸೇವನೆ ಮಾಡ್ತಾರೋ ಅವ್ರು ಸಾಯ್ತಾರೆ. ಹಾಗಾಗಿ ಸಾವಿಗೀಡಾದವರ ಮನೆಯವರಿಗೆ ಪರಿಹಾರ ಧನವನ್ನ ನೀಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಕುಡಿಯೋದು ತಪ್ಪು, ಒಪ್ಪೋಣ. ಆದ್ರೆ ಕುಡಿಯೋಕೆ ಅವ್ರ ಕೈಗೆ ಸಾರಾಯಿ ಸಿಗದೆ ಹೋದ್ರೆ ಅವರೆಲ್ಲಿಂದ ಕುಡಿತಾರೆ? ನೋಡಿ, ಜನ ಬದಲಾಗಲ್ಲ. ಎಲ್ಲಿವರೆಗೂ ಅವ್ರ ಕೈಗೆ ಸಿಗುತ್ತೋ ಅಲ್ಲಿವರೆಗೂ ಅವ್ರು ಕುಡಿತಾನೆ ಇರ್ತಾರೆ. ಕೇವಲ ಬ್ಯಾನ್ ಮಾಡಿದೀವಿ ಅಂತ ಹೇಳಿದ್ರೆ ಆಗತ್ತಾ? ಈ ರೀತಿ ಆಕ್ಟಿವಿಟೀಸ್ಗಳ ಮೇಲೆ ನಿಗಾ ಇಡೋದು ಬೇಡವೆ? ಸರ್ಕಾರಿ ಅಧಿಕಾರಿಗಳು ಲಂಚ ತಗೊಳ್ಳದೆ ಸರಿಯಾದ ರೀತಿಯಲ್ಲಿ ರೈಡ್ಗಳನ್ನ ಮಾಡಿದ್ರೆ, ಟೋಲ್ಗಳಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಿ ಚೆಕ್ಕಿಂಗ್ ಮಾಡಿದ್ರೆ, ಈ ರೀತಿಯ ನಟೋರಿಯಸ್ ಬಿಸ್ನೆಸ್ ಮಾಡೆಲ್ ಬೆಳೆಯೋಕೆ ಹ್ಯಾಕ್ ಸಾಧ್ಯ? ಮತ್ತೆ ಜನಸಾಮಾನ್ಯನ ಕೈಗೆ ಸರಾಯಿ ತಲುಪೋಕ್ ಹ್ಯಾಕ್ ಸಾಧ್ಯ ಹೇಳಿ? ಇದಾಗಿತ್ತು ಇವತ್ತಿನ ಎಪಿಸೋಡ್. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you, tata, bye bye.